ಅಂತಂದ್ರ ಹಾದಿ ಸನ್ನಿನೊಳಗ ಮಾರ್ಗ ಹಾಡುವಂತ ಸಂದರ್ಭದಾಗ ನಾ ಮಾರ್ಗ ಏನ್ ಹಾಡ್ಕೋತ ಹೋಗಿನಿ, ಲಿಂಗ ಬೀರದೇವ್ರ ನೀಲಿ ಹೊತ್ತಿಗೆ ತೆಗದಾನೋ, ಒಂದು ಪಾನ ತಿರುವ್ಯಾನೋ, ಎರಡು ಪಾನ ತಿರುವ್ಯಾನೋ, ಒಂದು ಮತ್ತು ಎರಡು ಪಾನಿನೊಳಗ ಪಟ್ಟದ ಪರಬಲಿಂಗ ಗುರು ರೇವಣ ಸಿದ್ದನ ಹಬ್ಬ ಹೊಂಟದ.
ಏನು? ಹಾ ಹಾ ಹೌದೌದಲ್ಲ.
ಪಟ್ಟದ ಪರಬಲಿಂಗನ ಜಾಡಿ ಗಂಬಳಿ ಹೊಂಟ ಹೋತೆ ನಾ ಹಾಡ್ದ ಕೂಡ್ಲಿ ಅಣ್ಣಾಜಿ ಅವರಿಗೆ ಸ್ವಲ್ಪ ಸಂಶಯ ಬಂದದ ತಮ್ಮ.
ಏನಂತಾರ ಅಣ್ಣವರು?
ಅವ್ರು ಏನತ್ತಾರಪ್ಪ ಅಂತಂದ್ರ,
ಸಾವು ಬರ್ಬೇಕಾರೆ ಸಂಶಯ ಬರಬೇಡದು.
ಆ ಏನತ್ತಾರಪ್ಪ ಅಂತಂದ್ರ ಅವರು ಈ ಗ್ರಾಮಪ್ಪ ಅಂತಂದ್ರ ಮೂಲ ಮಾರ್ಗ ಹಾಡುವಂತ ಊರು ಇವದಾವು.
ಏನಂತಾರೆ? ಹಾ ಹೌದೌಲ್ಲ.
ಆ ಎಲ್ಲಾ ಹಿರಿಯರು ಏನ ಹಾಡ್ಕೊತ ಬಂದಾರ, ಮೂರು ಪಾನದೊಳಗ ಮೂರನೇ ಪಾನದೊಳಗ ಗುರು ರೇವಣ ಸಿದ್ದನ ಹಬ್ಬ ಪಟ್ಟದ ಪರಬಲಿಂಗನ ಜಾಡಿ ಗಂಬಳಿ ಹೊಂಟಾವು.
ಏನಂತ್ರಿ? ಹಾ
ಮತ್ತು ನೀವು ಎರಡು ಪಾನದೊಳಗ ಒಂದು ಪಾನ ಎರಡು ಪಾನ ಹೆಂಗಂದ್ರಿ ಅಂತತಾರ ಅವ್ರು.
ಹಾ ಮತ್ ನೀವೇನ್ ಹೇಳ್ಬೇಕತ್ರಿ ಈಗ?
ಅಣ್ಣಾಜಿ ಅವ್ರ ನಿಮ್ಗೊಂದು ಮಾತು ಅನ್ನೋದೈತಿ.
ಏನ್ ಹೇಳ್ತೀರಿ ಅವ್ರಿಗೆ?
ಅಕ್ಕ, ಮನುಷ್ಯ ಎಷ್ಟೇ ರೂಪವಂತ ಅಂದ ಚಂದ ಅದಾನ, ಕರೆ ಅವನ ಬಲ್ಲಿ ಗುಣಾನೇ ಅಂತಕ್ಕಂಥದ್ದು ಒಳ್ಳೇದಿರ್ಲಿಲ್ಲ, ಗುಣಾನೇ ಇರ್ಲಿಲ್ಲಪ್ಪ ಅಂತಂದ್ರ
ಅಂದ್ರ ಏ ರಗಡದನ ಏನ್ ಮಾಡ್ದ ಮನುಷ್ಯನಿಗೆ?
ಎಷ್ಟೇ ರೂಪವಂತ ಆಗಿದ್ರು ಸಹಿತ ಮನುಷ್ಯಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದೌದಲ್ಲ.
ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ ಎಂಬತ್ತ ನಾಲ್ಕು ಲಕ್ಷ ಯುವನಿಗಳನ್ನ ತಿರುಗಿ ತಿರುಗಿ ಈ ಕೊನೆಯದಾಗಿ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದಿವಪ್ಪ ಅಂತಂದ್ರ ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥದ್ದು ಇರ್ಬೇಕಾಗ್ಯದ.
ಅಂದ್ರ ತಿರುಗಿ ಹೌದು. ಏ ಬೇಕಲ್ಲ
ಆ ಜ್ಞಾನ ಅಂತಕ್ಕಂಥದ್ದೇ ಇರ್ಲಿಲ್ಲಪ್ಪ ಅಂತಂದ್ರ ಮನುಷ್ಯ ಈ ಮಾನವ ಜನ್ಮಕ್ಕ ಹುಟ್ಟಿನೂ ಸ್ವಾರ್ಥಕ ಇಲ್ಲ ಅಂತಕ್ಕಂಥ ಮಾತ ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಹೇಳ್ಯಾರ.
ಹೇಳ್ಯಾರ. ಹೌದು.
ಅದಕ್ಕೆ ಇರ್ಲಿ, ಇನ್ನೊಂದು ಕಡೆ ಸಂತ ಕಬೀರದಾಸರನ್ನ ಮಾತು ಹೇಳ್ತಾರ.
ಕಬೀರ ಏನಂತ?
ಸಂಘಕರ ಶ್ರಾಪಿಕೆ ಬಡತ ಬಡೆ ಜಾಯಗಿ ಐಸಾ ಚಿಲ್ಲರ್ಕಿ ಚೋಡ ಪತ್ತರ ಕಾಯಂಗಿ ಅಂತ ಹೇಳಿದ್ರ ತಮ್ಮ ಅವರು.
ಹಾ ಇದನ್ನೇ ಕನ್ನಡದಾಗ ಹೇಳಲಿವ, ನಮಗ ತಿಳಿಲಿಲ್ಲ.
ಈ ಮಾತಿನ ಅರ್ಥ ಇಷ್ಟೇ ಅದ.
ಏನದ ಇದ್ರಾಗ?
ಸಂಘ ಮಾಡ್ಬೇಕು, ಎಂತವ್ರ ಜೋಡಿ ಸಂಘ ಮಾಡ್ಬೇಕು.
ಏ ದಾರು ಕುಡಿಯೋರ್ ಸಂಘ ಮಾಡ್ಬೇಕು, ಮನಿ ಉದ್ದಾರ ಆತಾವ್.
ದಾರು ಕುಡಿಯೋರು ಸಂಘ ಮಾಡಿದ್ರ ಮನಿ ಉದ್ಧಾರ ಆಗ್ತಾವ.
ಹೆಂಡ್ರು ಮಾತು ಕೇಳ್ತಾರ.
ಮತ್ತೆ ಎಂತವ್ರ ಜೋಡಿ ಸಂಘ ಮಾಡಿದ್ರ ಮನಿ ಉದ್ಧಾರ ಆಗುದಿಲ್ಲ.
ಆ ಡ್ರೈವರ್ ಜೋಡಿ ಸಂಘ ಮಾಡ್ಬೇಕು ನಾವು.
ತಮ್ಮ ನೀ ತಿಳ್ಕೊಂಡಿರ್ತಕ್ಕಂತ ಮಾತು ತಪ್ಪದ.
ಹೌದ್.
ಎಂತವ್ರ ಜೋಡಿ ಸಂಘ ಮಾಡ್ಬೇಕಾಗ್ಯದಪ್ಪ ಅಂತಂದ್ರ ಸಜ್ಜನರ ಜೋಡಿ, ಒಳ್ಳೆಯವರ ಜೋಡಿ, ಸುಜ್ಞಾನಿಗಳ ಜೋಡಿ ಸಂಘ ಮಾಡ್ತೇವಪ್ಪ ಅಂತಂದ್ರ ಎರಡು ಬುದ್ಧಿ ಮಾತುಗಳು ಸಿಗುತ್ತಾವ, ಎರಡು ಒಳ್ಳೆಯ ಗುಣಗಳು ಸಿಗ್ತಾವ, ಎರಡು ಮಾತು ಮಾತಾಡಲಿಕ್ಕೆ ಅನುಕೂಲ ಆಗ್ತದ.
ಎಂತವ್ರದು? ಏನು? ಹೌದೌದಲ್ಲ.
ಅದೇ ದುಷ್ಟರ ಜೋಡಿ ಸಂಘ ಮಾಡಿ ನೋಡತ್ತಮ್ಮ, ಹಣ್ಣು ತಿನ್ನದಿ ಬೆಟ್ಟ ಕಲ್ಲು ತಿನ್ನಾಗ ಆಗ್ತದ.
ಅಲ್ಲೇನು ಸಿಗ್ತಾವ? ಕಲ್ಲು ತಿಂದು ಹಲ್ಲು ಮುರ್ಕೊಂಡಾಗ ಆಗ್ತದ.
ಇವತ್ತಿನ ದಿವಸ ಅಂತ ವ್ಯವಹಾರ ಆಗಿರ್ಬಾರ್ದು. ಯಾಕಪ್ಪ ಅಂತಂದ್ರ ಈ ತೆನ್ನೇಳಿ ಗ್ರಾಮಪ್ಪ ಅಂತಂದ್ರ ಸಾಮಾನ್ಯ ಊರಲ್ಲ.
ಎಂತ ಊರಿವ ಇದು?
ಈ ಗ್ರಾಮಪ್ಪ ಅಂತಂದ್ರ ಒಂದು ಹೂ ಮಾರುವಂತ ಜಾಗ ಐತಿ, ಹುಲ್ಲು ಮಾಂತ ಮಾರುವಂತ ವ್ಯವಹಾರ ನಮ್ಮದಾಗಿರಬಾರದು.
ಹೌದಾ? ಏ ಆಗ್ಬಿಡ್ದಲ್ಲ ಇಲ್ಲಿ.
ಯಾಕಪ್ಪ ಅಂತಂದ್ರ ನನ್ನ ತಾಯಿ ಬಳಗನು ಬಹಳ ಚಂದ ಕೂಡ್ಯಾದ, ತಂದೆ ಬಳಗನು ಬಹಳ ಚಂದ ಕೂಡ್ಯಾದ.
ಎದ್ ನಾಲ್ಕು ಮಂದಿ ಹೋಗತ್ತೀರಿ ಏನ್ ಮನೆಗೆ?
ಏ ಹಂಗಲ್ಲ,
ಆ ಮತ್ತ ಕೂಡ್ಯಾರ ಕೂಡ್ಯಾರ ಅವರು ಕೂಡ್ಯಾರ ತಿಳ್ತೀರಿ ನೀವು. ಅದೇ ಮತ್ತೆ ಹೆಂಗ ಒಬ್ಬ ಇದು
ನಮ್ಮ ಮಗುಗಳ ಹೆಂಗ ಕೂತಾರಪ್ಪ ಅಂತಂದ್ರ ತಲಿ ಮ್ಯಾಗ ಸೆರಗ ಹೊಸ್ಕೊಂಡ, ಹಣಿ ಮ್ಯಾಗ ಕುಂಕುಮ ಹಚ್ಕೊಂಡ, ಕೈ ಒಳಗ ಹಸಿರು ಬಳೆ ಹಾಕೊಂಡ ಸಾಕ್ಷಾತ್ ಗತ್ತರಿಗೆ ಬಾಗಮ್ಮ ಕುಂತಂಗಾಗ್ಯಾವ ನಮ್ಮ ಅವುಗಳು.
ಹೆಂಗ್ ಕೂತಾರವ? ಹೌದು, ದತ್ರಿ ಭಾಗ ಹಿಂಗೆ ಕುಣ್ತೀರಿ ನಾವು. ನಮ್ಮ ಚಸ್ಮಾ ಹಾಕ್ಯಾಳ ನೋಡೋದು ಹೆಂಗ ಚಸ್ಮಾ ಕುಂಡ್ರತ್ರಿ ಅವಾಗ.
ಏ ಹಂಗಲ್ಲ, ಅವಾಗಿನ ಬಾಗಮ್ಮ ತಾಯಿಗೆ ಮತ್ತ ನಮ್ಮ ಅವ್ವಗಳಿಗೆ ಹೋಲಿಸ್ಯಾರ, ನೀ ತಪ್ಪು ತಿಳಿಲಾಕ ಹೋಗಬೇಡ.
ಮತ್ತೆ ಹೆಂಗ ಮತ್ತೆ ಹೆಂಗ?
ಅದಕ್ಕೆ ಇರ್ಲಿ, ದೇವಲೋಕದೊಳಗ ಇಂದ್ರ ಸಭಾ ಕೂಡಿದಂಗ ನನ್ನ ದೈವ ಕೂಡ್ಯಾದ.
ಹೌದ್ ಹೌದು.
ಅದಕ್ಕೆ ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ
ಆ ನಮ್ಮ ಅಣ್ಣಾಜಿ ಅವರು ಏನು ಮಾತಾಡಕತ್ತಾರ, ನಾ ಏನು ಮಾತಾಡಕತ್ತೀನಿ ಅಂತಕ್ಕಂಥದ್ದು ಎಲ್ಲಾ ದೈವಕ್ಕೂ ಗೊತ್ತದ.
ಹೌದ್.
ನೇರವಾಗಿ ವಿಷಯ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ನಮ್ಮ ಹಾಲು ಮತ ಅಂತಕ್ಕಂಥದ್ದು ಎಲ್ಲಿ ಎಲ್ಲಿ ಬೆಳ್ಕೋತ ಬಂತ ತಮ್ಮ.
ಏನ್ ಮಾಡ್ಬೇಕತ್ತೀರಿ? ಎಲ್ಲಿ ಹಿಡ್ಕೊಂಡು?
ಯಾವ ಪಾರ್ವತಿ ಪರಮೇಶ್ವರ ಇವರ ಸಂಚಾರಕ್ಕಾಗಿ ಗಂಡು ಮೆಟ್ಟದ ನೆಲ ಪುಂಡ ಭೂಮಿ ಜಾಗೃತ ಪೂರ ಪಟ್ಟಣಕ್ಕೆ ಬಂದಿಳ್ಕೊಂಡ್ರು.
ಎಲ್ಲಿ? ಹೌದಲ್ಲ.
ಪಾರ್ವತಿ ದೇವಿ ತನ್ನ ಮಕ್ಕಳು ಷಣ್ಮುಖ ಗಣಪತಿ ನನ್ನ ಕೈಲಾಸ ಬಿಟ್ಟು ಬಂದಿದಳು. ಅವಾಗ ಮಕ್ಕಳ ನೆನಪಾಗಿ ಎದೆ ಹಾಲ ದೊರಣೆಗೆ ಬಿದ್ದಾಗ ತಾಯಿ ಪಾರ್ವತಿ ದೇವಿ ವಿಚಾರ ಮಾಡ್ತಾಳ, ಬಿದ್ದಿರ್ತಕ್ಕಂತ ಹಾಲು ವ್ಯರ್ಥ ಮಾಡಬಾರ್ದು, ಹಾಳು ಮಾಡಬಾರ್ದು ಅಂತ ತಿಳ್ಕೊಂಡ ಅದೇ ಜಾಗೃತ ಪೂರ್ವ ಭೂಮಿಯೊಳಗಿನ ಮಣ್ಣು ತಗೊಂಡ ಹಾಲಿನೊಳಗೆ ಕಲಿಸಿ ಎರಡು ಗೊಂಬೆಗಳನ್ನ ತಯಾರು ಮಾಡಿದಳು.
ಏನಂತ್ರಿ? ಏನ್ ಮಾಡಿದ್ರು?
ಬಲಿಕಿನ ಎದೆ ಹಾಲಿಂದ ತಯಾರು ಮಾಡಿರ್ತಕ್ಕಂತ ಗೊಂಬೆಗೆ ಮುದ್ದಪ್ಪದ ಹೆಸರಿಟ್ಟು, ಎಡಕಿನ ಎದೆ ಹಾಲಿಂದ ತಯಾರು ಮಾಡಿರ್ತಕ್ಕಂತ ಗೊಂಬೆಗೆ ಮುದ್ದವತ ಹೆಸರಿಟ್ರು.
ಹೌದು.
ಹಿಂಗ ಮುದ್ದಾಯಿ ಮುದ್ದುಗೊಂಡಾಗ ಆದಿಗೊಂಡ ಮಗ, ಆದಿಗೊಂಡಾಗ ಆರು ಮಂದಿ ಮಕ್ಕಳು.
ಆದಿಗೊಂಡಗ ಅವ್ರ್ಯಾರು?
ಆಯಿಗೊಂಡ, ಪಾಯಿಗೊಂಡ, ಅಮರಗೊಂಡ, ತುಮರಗೊಂಡ, ಬೀರಗೊಂಡ, ಕಡಿ ಹುಟ್ಟ ಶಿವ ಪದಮಗೊಂಡ ತಮ್ಮ.
ಪದಮಗೊಂಡಗ
ಪದಮಗೊಂಡಾಗ ಎಂಬತ್ನಾಲ್ಕು ಮಂದಿ ಮಕ್ಕಳು, ನಲವತ್ತೆರಡು ಹೆಣ್ಣ, ನಲವತ್ತೆರಡು ಗಂಡ.
ಅವ್ರ್ಯಾರ್ರಿ?
ನಡುವಿನವ ದೇವರಾಜ.
ದೇವರಾಜನಿಂದ.
ದೇವರಾಜನ ಹೊಟ್ಟೆಲೆ ದುಪ್ಪಕರಾಯ, ದೀಪಕರಾಯ, ಆಲಕರಾಯ, ಪಾಲಕರಾಯ, ಆನಕರಾಯ, ಚಾನಕರಾಯ, ಸೈರಿಕ ಬಂಬುರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಾಪರಾಯ, ಕೊನೆಯದಾಗಿ ಜಕ್ರಾಯ ಮಾಳಿಂಗರಾಯ.
ಮಾಳಿಂಗರಾಯಗ
ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳ ತಮ್ಮ.
ಯಾರು?
ಹಿರಿಮಗ ರೆಬ್ಬರಾಯ, ಬೀರಮುತ್ಯ, ಸೋಮುತ್ಯ, ಖನಮುತ್ಯ, ಜಗ್ಗಿನ ಮುಳ್ಳಪ್ಪ, ಹೊನ್ನ ಹುಟ್ಟಿಗೆ ಯಂಕಣ ಗೌಡ್ರ ಮಗ, ಶಿವಲಿಂಗಮ್ಮನ ಮಗ.
ಸಾಕಿದ ಮಗ ತಾಯಿ. ಹೌದು
ಅದಕ್ಕೆ ಮತ್ತೆ ಇದರ ಮುಂದಿನ ಮಾತುಗಳ ಮುಂದಿನ ಸಂಧಿ ಹೇಳ್ಕೊತ ಹೋಗುದದ.
ಹೌದು.
ಈಗ ಬಾಳೆಯನ್ನು ಮಾತಾಡೋದು ಬೇಡ, ನೇರವಾಗಿ ವಿಷಯ ಕಡೆ ಬರಬೇಕಾಗ್ಯದ.
ಹಾ, ನಿಮ್ಮ ಅಣ್ಣವ್ರು ಬಹಳ ಮಾತಾಡ್ಯಾರ ನೋಡ್ರಿ, ಏನೇ ನೋಡ್ರಿ.
ಆ ಉತ್ತಮ ರೀತಿಯಾಗಿ ಮಾತಾಡ್ಯಾರ.
ಹೌದು.
ಏನು ಮಾತಾಡೋದೈತಪ್ಪ ಅಂತಂದ್ರ ಹಾದಿ ಸನ್ನಿನೊಳಗ ಮಾರ್ಗ ಹಾಡುವಂತ ಸಂದರ್ಭದಾಗ ನಾ ಮಾರ್ಗ ಏನು ಹಾಡ್ಕೋತ ಹೋಗಿನಿ, ಲಿಂಗ ಬೀರದೇವರ ನೀಲಿ ಹೊತ್ತಿಗೆ ತೆಗೆದಾನೋ, ಒಂದು ಪಾನ ತಿರುವ್ಯಾನೋ, ಎರಡು ಪಾನ ತಿರುವ್ಯಾನೋ, ಒಂದು ಮತ್ತು ಎರಡು ಪಾನಿನೊಳಗ ಪಟ್ಟದ ಪರಬಲಿಂಗ ಗುರು ರೇವಣ ಸಿದ್ದನ ಹಬ್ಬ ಹೊಂಟದ.
ಏನು? ಹಾ ಹೌದೌದಲ್ಲ.
ಪಟ್ಟದ ಪರಬಲಿಂಗನ ಜಾಡಿ ಗಂಬಳೆ ಹೊಂಟ ಹೋತೆ ನಾ ಹಾಡ್ದ ಕೂಡ್ಲಿ ಅಣ್ಣಾಜಿ ಅವರಿಗೆ ಸ್ವಲ್ಪ ಸಂಶಯ ಬಂದದ ತಮ್ಮ.
ಏನಂತಾರ ಅಣ್ಣವರು?
ಅವ್ರು ಏನತ್ತಾರಪ್ಪ ಅಂತಂದ್ರ,
ಸಾವು ಬರ್ಬೇಕಾರೆ ಸಂಶಯ ಬರಬೇಡದು.
ಆ ಏನತ್ತಾರಪ್ಪ ಅಂತಂದ್ರ ಅವರು ಈ ಇಂಡಿ ತಾಲೂಕು ತೆನ್ನೇಳ ತೆನ್ನೇಳಿ ಮತ್ತು ತಾಂಬಾ ಗ್ರಾಮಪ್ಪ ಅಂತಂದ್ರ ಮೂಲ ಮಾರ್ಗ ಹಾಡುವಂತ ಊರು ಇವದಾವು.
ಏನಂತಾರೆ? ಹಾ ಹೌದೌದ.
ಆ ಎಲ್ಲಾ ಹಿರಿಯರು ಏನ ಹಾಡ್ಕೊತ ಬಂದಾರ?
ಏನಂತ್ರಿ?
ಮೂರು ಪಾನದೊಳಗ ಮೂರನೇ ಪಾನದೊಳಗ ಗುರು ರೇವಣ ಸಿದ್ದನ ಹಬ್ಬ ಪಟ್ಟದ ಪರಬಲಿಂಗನ ಜಾಡಿ ಗಂಬಳಿ ಹೊಂಟಾವು.
ಹಾ
ಮತ್ತು ನೀವು ಎರಡು ಪಾನದೊಳಗ ಒಂದು ಪಾನ ಎರಡು ಪಾನ ಹೆಂಗಂದ್ರಿ ಅಂತತಾರ ಅವ್ರು.
ಹಾ ಮತ್ ನೀವೇನ್ ಹೇಳ್ಬೇಕತ್ರಿ ಈಗ?
ಅಣ್ಣಾಜಿ ಅವ್ರ ನಿಮ್ಗೊಂದು ಮಾತು ಅನ್ನೋದೈತಿ.
ಏನ್ ಹೇಳ್ತೀರಿ ಅವ್ರಿಗೆ?
ಇಲ್ಲೇ ತಾಂಬಾದ ನಮ್ಮ ವಿಠ್ಠಲ ಕಾಕರ ಜೋಡಿ ಅಶೋಕ ಕಾಕರ ಜೋಡಿ ಕಾರ್ಯಕ್ರಮ ಮಾಡಿದೇವು ನಾವು.
ಹಾ
ಆ ಏನಪ್ಪಾ ಅಂತಂದ್ರ ಮಾರ್ಗದ ಮುಂದ ಮಾರ್ಗನೇ ಹಾಡ್ಕೊತ ಹೋಗಿದೆವು.
ಏ ರಗಡ ಆಡಿದೇವಲ್ಲ.
ಅವರೇ ಒಂದು ಪಾನ ತಿರುವೇನೋ ಎರಡು ಪಾನ ತಿರುವೇನೋ, ಒಂದು ಪಾನಿನೊಳಗ ರೇವಣ ಸಿದ್ದನ ಹಬ್ಬ ಪಟ್ಟದ ಪರಬಲಿಂಗನ ಜಾಡಿ ಗಂಬಳಿ ಎರಡು ಪಾನದೊಳಗೆ ಹೊಂಟವತ್ತೇಳಿ ಅವರನ್ನು ಹಾಡ್ಯಾರ.
ಹೌದು ಹೌದೌದಲ್ಲ.
ಮತ್ತೆ ಎಲ್ಲಾ ಮೂಲತಃ ತಳಪಾಯನೇ ಅದನ್ನೇ ಹಾಡ್ಕೊತ ಬಂದಾರ, ನಾವು ಅದನ್ನೇ ಹಾಡ್ಕೊತ ಹೊಂಟೀವಿ.
ಇನ್ನಾದ್ರೂ ಎಲ್ಲಾರು ಹಾಡ್ತಾರೆ ಇದ್ನಿ.
ಆ ಮತ್ತೆ ತೆನ್ನಳ್ಳಿ ಗ್ರಾಮದೊಳಗ ಮಾರ್ಗ ಹಾಡು ಕಲಾವಂತರ ಅದಾರ ಅಂತೇಳಿ ನೀವು ಅಂದ್ರಿ ಒಪ್ಕೋತೀನಿ.
ಹೌದು.
ಮೂರನೇ ಪಾನದೊಳಗೆ ರೇವಣ ಸಿದ್ದನ ಹಬ್ಬ ಪಟ್ಟದ ಪರಬಲಿಂಗನ ಜಾಡಿ ಗಂಬಳಿ ಹೊಂಟ ಒಂದಿರಿ.
ಹೌದು.
ನಿಮ್ಮ ಮಾತಿನ ಪ್ರಕಾರನೇ ಹೋಗೋಣ, ನಾ ಹಾಡುದು ತಪ್ಪಾಗ್ಯದ ಅಂತ ಹೇಳ್ತೀನಿ.
ಹಾ
ಆ ಮೂರನೇ ಪಾನದೊಳಗ ರೇವಣ ಸಿದ್ದನ ಹಬ್ಬ ಪಟ್ಟದ ಪರಬಲಿಂಗನ ಜಾಡಿ ಗಂಬಳಿ ಹೊಂಟಿತ್ತಪ್ಪ ಅಂತಂದ್ರ ಇದಕ್ಕಿಂತ ಹಿಂದ ಒಂದನೇ ಪಾನನೂ ಐತಿ, ಎರಡನೇ ಪಾನನೂ ಐತಿ.
ಹಾ ಅದ್ರಾಗ ಏನ್ ಹೊಂಟು ಬೇಕಲ್ಲ ಹೊಸನೆ.
ಒಂದನೇ ಪಾನದೊಳಗೆ ಏನು ಹೊಂಟತು, ಎರಡನೇ ಪಾನದೊಳಗೆ ಏನು ಹೊಂಟತು ಮುಂದಿನ ಸಂದಿಗೆ ನೀನೇ ಹೇಳು.
ಹಾ
ಯಾಕ
ಯಾಕಂದ್ರ ನೀವು ಅಂದಿರಿ ನನ್ನ.
ನೀವ್ ಒಂದಿರೇನ ಮೂರನೇ ಪಾನದೊಳಗ ರೇವಣ ಸಿದ್ದನ ಹಬ್ಬ ಪಟ್ಟದ ಪರಬಲಿಂಗನ ಜಾಡಿ ಗಂಬಳಿ ಹೊಂಟಿತ್ತಪ್ಪ ಅಂತಂದ್ರ
ಯಾಕೆ ಅಣ್ಣ ಹಿಂಗ್ಯಾಗ ಮಾಡತನಿಂದ?
ಹೇ ಹಂಗಲ್ಲ, ಇವ್ರು ಬಹುತೇ ಅಣ್ಣ ಕೇಳಿ ಬಂದು ಮಾತಾಡ್ಲಕತ್ತ ಅನ್ಸ್ಲಕತ್ತ ನನಗೆ.
ಮತ್ತೆ ಹೆಂಗ? ನಾನು ತಲೆ ತಗೊಂಡು ನನ್ ಬೇರೆ ಹಿಡಿತದ ಮತ್ತೆ ಹೇಳ್ತೀನಿ ನೀನು.
ಏ ನೀ ಏನಾರೇ ಮಾತಾಡಿ ಅಣ್ಣನ ಭಯ ನನಗ್ ಕೊಡಬೇಡ.
ನನ್ನ ಅಣ್ಣವ ಇರ್ಲಿ.
ಆ ಇರ್ಲಿ. ಮತ್ತ ನೀವು ಹಂಗ ಹಾಡಿರಪ್ಪ ಅಂತಂದ್ರ ಒಂದನೇ ಪಾನದೊಳಗ ಏನು ಹೊಂಟತು, ಎರಡನೇ ಪಾನದೊಳಗ ಏನು ಹೊಂಟತು, ಅದನ್ನ ಮುಂದಿನ ಸಂಧಿಗೆ ನೀವು ಹೇಳ್ಬೇಕು.
ಹಾ
ನೀವು ಕೇಳಿರ ನಾನೇ ನಾವು ಹೊಳ್ಳಿ ನಿಮಗೆ ಇಟ್ಟಿರಿ, ಅದಕ್ಕೆ ಇರ್ಲಿ ತಮ್ಮ.
ಏ ಹೇಳ್ತಾರ ಅಣ್ಣ ಹೇಳ್ತಾರ. ಹೌದು.
ಆ ಮತ್ತೆ ಇನ್ನೊಂದು ಮಾತ ಇನ್ನೊಂದು ಮಾತು ಏನು ಕೇಳ್ಯಾರಪ್ಪ ಅಂತಂದ್ರ ಅವರು ಸಂಶಯ ಬಂದನೆ ಕೇಳ್ಯಾರ.
ಏನ್ರಿ?
ಇದನ್ನು ಸುರುವಿನ ಸ್ತೋತ್ರ ಮಾಡುವಂತ ಸಂದರ್ಭದಾಗ ಒಂದು ಮಾತಂದಿದೆ ನಾನು.
ಏನವ ಅದು? ಏನಂದ್ರಿ?
ನನ್ನಪ್ಪ ಬೀರದೇವ್ರ ಗೋಡಾಗೆರೆ ಗುಡ್ಡದೊಳಗ ಹಗಲು ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ಶಿಷ್ಯ ಮಾಳಿಂಗರೇನ ಪಡ್ಕೊಳ್ಳೋ ಸಲುವಾಗಿ ತಪಸ್ಸರೆ ಮಾಡ್ಯಾನ ಅಂತೇಳಿ ನಾ ಅಂದ ಕೂಡ್ಲೆ ಅಣ್ಣೋರ ಮಾತು ಏನ್ ಕೇಳ್ತಾರಪ್ಪ ಅಂತಂದ್ರ ಅವರು ಕ್ವಾಣೇಶ್ವರ ದೈತನ ಹೊಡಿಲಾಕ ಏನಪ್ಪಾ ಅಂತಂದ್ರ ರುಮ್ಮ ಚೂರಿ ಪಂಚಡಂಗಿ ವಾಯು ಗಂಗಳ ಬೇಕಾಗಿದ್ದು.
ಹಾ ಹೌದು ಹೌದು. ಏನಂತಾರಿ? ಏನ್ ಹೌದು.
ಮೂರೂರು ಮುಂಗುಡಿ ಒಳಗ ಕುಲಿಮೆ ಹೂಡಿ ಮೂರು ವಸ್ತುಗಳು ತಯಾರು ಆಗುವಂತ ಸಂದರ್ಭದಾಗ ಅಲ್ಲಿ ದೇವರಗೆಳಿ ಬಪ್ಪಣ ಆಹುತಿಯಾಗ್ಯಾನ.
ಹೌದು. ಹಾ.
ಮಾಳಿಂಗರಾಯನ ಮೊದಲಿನ ಅವತಾರೇ ದೇವರಗೆಳಿ ಬಪ್ಪಣದ.
ಹೌದೌದಲ್ಲ.
ಅಲ್ಲಿ ಆಹುತಿ ಆಗುವಂತ ಸಂದರ್ಭದಾಗ ಬೀರ ದೇವರಿಗೆ ದೇವರಗೆಳಿ ಬಪ್ಪಣ ಮಾತು ಹೇಳ್ಯಾನಂತ. ಏನ್ ಹೇಳ್ಯಾನ?
ಏನ್ರಿ?
ಆ ಈ ಆಹುತಿ ಒಳಗ ನಾ ಏನಪ್ಪಾ ಅಂತಂದ್ರ ಆಹುತಿ ಆಗತ್ತೀನಿ ಕುಲಿಮಿ ಒಳಗ.
ಹೌದ್.
ಮೂರು ಪಟ್ಟ ಆದ ಬಳಕ ಬಾರಾಮತಿ ಗೌಡ್ರ ಹೊಟ್ಟಿಲೆ ಮಾಳಿಂಗರಾಯಗ ನಾ ಹುಟ್ಟಿ ಬರ್ತೀನಿ, ನಿನ್ನ ಸೇವಾ ಮಾಡ್ತೀನಿ ಅಂತ ದೇವರಗೆಳಿ ಬಪ್ಪಣ ಅವಾಗಿನೇ ಹೇಳ್ಯಾನ.
ಹಾ. ಹೌದೌದಲ್ಲ.
ಬೀರದೇವರಿಗೆ ಈ ವಿಷಯ ಗೊತ್ತಿದ್ರು ಸಹಿತ ಗೋಡಾಗೆರೆ ಗುಡ್ಡದೊಳಗ ಯಾಕ ತಪಸ್ಸರ ಮಾಡ್ದ?
ಹೌದು.
ಏನ ಇಲ್ಲಿ ಮಾತು ಕೊಟ್ಟದ ಖರೆ ಅದು, ಏನ ಗೋಡಾಗೆರೆ ಗುಡ್ಡದೊಳಗ ತಪಸ್ಸರ ಮಾಡೋದು ಖರೆ ಅದು ಅಂತ ಕೇಳಿದ್ರ ಅವ್ರು.
ಏನ? ಏ ಕೆಲ ಒಳ್ಳೆ ಮಾತ.
ಒಳ್ಳೆಯ ಮಾತೈತಿ ಅಣ್ಣಾಜಿ ಅವ್ರ.
ಇಂಥ ಚರ್ಚೆ ನಡಿಬೇಕು ನೋಡು ಬಾಬಾ.
ಆ ಈ ಪ್ರಶ್ನೆಗ ಉತ್ತರ ಏನ ಬಹಳ ದೂರ ಇಲ್ಲ.
ಏ ಬಾಳ ದೂರ ಇಲ್ಲಿದ.
ಯಾಕಪ್ಪ ಅಂತಂದ್ರ ತಮ್ಮ, ಇನ್ನೊಂದು ಮಾತನ್ನಿದ್ರ ಅವರು, ನನಗ ತಿಳಿಲಿಕ್ಕ ಬಿಡಲಕ್ಕರೆ ದೈವಕ್ಕೆ ತಿಳಿಯುವಂಗ್ರೆ ಹೇಳತಂಗಿ ಅಂತಂದ್ರ ಅವರು.
ಯಾಕ? ಏನಂತಾರೆ? ಹೌದಲ್ಲ, ಕರೆ ಅವ್ರದು.
ದೈವಕ್ಕ ಅಷ್ಟೇ ಅಲ್ಲ, ನಾ ಸಣ್ಣ ಹುಡುಗರಿಗೆ ಸಿನಕೆ ತಿಳಿಬೇಕು ಅಂತ ಉತ್ತರಗಳನ್ನ ಇವತ್ತಿನ ದಿವಸ ಕೊಡ್ಬೇಕು ನಾವು.
ಹಾ, ಹೇಳ ಹೇಳು.
ಏನಪ್ಪಾ ಅಂತಂದ್ರ ತಮ್ಮ, ಅಲ್ಲಿ ದೇವರ ಗೆಳೆ ಬಪ್ಪಣ್ಣ ಬೀರದೇವರಿಗೆ ಮಾತು ಕೊಟ್ಟಿದ ಖರೆ ಆದ ಖರೆ.
ಏನು? ಹಾ. ಹೌದು.
ಮಾತು ಕೊಟ್ಟ ಸಂದರ್ಭದಾಗ ಅಲ್ಲಿ ಏನಾಗ್ಯದ?
ಏನಾಗ್ಯದ್ರಿ?
ಅಲ್ಲಿ ಕುಲಿಮಿ ಹೂಡುವಂತ ಸಂದರ್ಭದಾಗ ಕಂಬಾರ ಕಾಳನ ಹೆಂಡತಿ ಆಹುತಿ ಆಗ್ಲಕ್ಕ ತಯಾರಾದಳು.
ಹೌದು.
ಅವಾಗ ದೇವರ ಗೆಳೆ ಬಪ್ಪಣ್ಣ ಮನುಷ್ಯನಾಗ ವಿಚಾರ ಮಾಡ್ತಾನ, ಇಂಥ ಕುಲಿಮಿ ಒಳಗ ಒಬ್ಬಾಕಿ ಹೆಣ್ಣು ಮಗಳಿಗೆ ಆಹುತಿ ಕೊಟ್ಟೆವಪ್ಪ ಅಂತಂದ್ರ ನಮ್ಮ ಜಾಡಿಗೆ ಬಟ್ಟ ಬರ್ತದ, ನಮ್ಮ ಕುಲಕ್ಕೆ ಬಟ್ಟ ಬರ್ತದ, ಇದ್ರ ಒಳಗ ನಾನೇ ಆಹುತಿ ಆಗ್ಬೇಕಂತೇಳಿ ದೇವರ ಗೆಳಿ ಬಪ್ಪಣ ಆಹುತಿ ಆದ.
ಏನಂತ ಹೇಳಿ? ಹೌದು. ಹೌದು.
ಆಹುತಿ ಆಗುವಂತ ಸಂದರ್ಭದಾಗ ಏನಾಯ್ತು? ಮೂರು ಪಟ್ಟಾದ ಬಳಿಕ ಬಾರಾಮತಿ ಗೌಡ್ರ ಹೊಟ್ಟಿಲೆ ಮಾಳಿಂಗರಾಯ ಹುಟ್ಟಿ ಬಂದ ನೀನು ಸೇವಾ ಮಾಡ್ತೀನಂತ ಹೇಳಿ ಅಲ್ಲಿ ದೇವರ ಗೆಳಿ ಬಪ್ಪಣ ಆಹುತಿ ಆದ.
ಹೌದು ಹೌದಲ್ಲ.
ಅಲ್ಲಿನೂ ಬೀರ ದೇವ್ರನು ಒಂದು ಮಾತು ಕೊಟ್ಟನ ದೇವರ ಗೆಳಿ ಬಪ್ಪಣಗ.
ಏನಂತ ಹೇಳಿ?
ಏನು ಮಾತು ಕೊಟ್ಟನಪ್ಪ ಅಂತಂದ್ರ, ಗೆಳೆಯ ಯಾರು?
ಏನ್ರಿ?
ದೇವರ ಗೆಳೆಯ ಬಪ್ಪಣ ಇದ್ದ.
ಹೌದು.
ಬಪ್ಪಣ್ಣ, ನನ್ನ ಸಲುವಾಗಿ ನಿನ್ನ ಜೀವನೇ ತ್ಯಾಗ ನೀ ಮಾಡ್ಲಕತ್ತಿದಪ್ಪ ಅಂತಂದ್ರ, ನೀ ಮೂರು ಪಟ್ಟ ಆದ ಬಳಕ ನೀ ಹುಟ್ಟಿ ಬರೋ ತನಕನು ಮೂರು ಪಟ್ಟ ನೀ ಎಷ್ಟು ನೀ ಕಷ್ಟ ಪಡೆದಿದಿ ನೋಡು, ಈ ಆಹುತಿ ಒಳಗ ತೋಳಕ ಎಷ್ಟು ಕಷ್ಟ ಪಡೆದಿದಿ ನೋಡು, ಅಷ್ಟು ನೀ ಹುಟ್ಟಿ ಬರ್ಲಾಕ, ನೀ ಹುಟ್ಟಿ ಬರೋ ತನಕ ನಿನ್ನ ಸಲುವಾಗಿ ನಾ ತ್ಯಾಗ ಮಾಡ್ತೀನಿ ಅಂತೇಳಿ ಬೀರದೇವರ ಅಲ್ಲಿ ದೇವರ ಗೆಳೆ ಬಪ್ಪಣಗ ಮಾತು ಕೊಟ್ಟಾನ.
ಹೌದು. ಹಾ ಹಾ. ಹೌದು. ಹಾ. ಹೌದು.
ಅದೇ ರೀತಿಯಾಗಿ ಮಾಳಿಂಗರಾಯಾಗಿ ಹುಟ್ಟಿ ಬರೋ ತನಕನು ಬೀರದೇವರ ಗೋಡಾಗೆರೆ ಗುಡ್ಡದೊಳಗ ತಪಸ್ಸರ ಮಾಡ್ಯಾನ.
ಹೌದು.
ಅಲ್ಲಿ ಅವ ಏನ ತ್ಯಾಗ ಮಾಡ್ಯಾನಲ್ಲ, ಬೀರದೇವ್ರನು ಅಲ್ಲಿ ಒಂದು ಮಾತು ಕೊಟ್ಟಾನ ದೇವರ ಗೆಳೆ ಬಪ್ಪಣ.
ಏನಂತ?
ಆ ಮಾತು ಕೊಟ್ಟ ಪ್ರಕಾರನೇ ದೇವರ ಗೆಳೆ ಬಪ್ಪಣಗ ಮಾತು ಕೊಟ್ಟ ಪ್ರಕಾರನೇ ಬೀರದೇವರ ಗೋಡಾಗೆರೆ ಗುಡ್ಡದೊಳಗ ತಪಸ್ಸರ ಮಾಡ್ಬೇಕಾಗ್ಯದ.
ಹೌದು. ಹೌದು.
ಆ ಮೂರು ಪಟ್ಟ ಹನ್ನೆರಡು ಹನ್ನೆರಡು ವರ್ಷ ಇಪ್ಪತ್ನಾಲ್ಕು ವರ್ಷ ಗೋಡಾಗೆರೆ ಗುಡ್ಡದಾಗ ತಪಸ್ಸರ ಮಾಡದ ಎರಡು ಪಟ್ಟಾಯ್ತು.
ಹೌದ್. ಹೌದೌದಲ್ಲ.
ಬೀರಾಜಗೌಡನ ದೊಡ್ಡಿ ಒಳಗ ಒಂದು ಪಟ್ಟು ತಪಸ್ಸರ ಮಾಡದ ಮೂರ ಪಟ್ಟಾಯ್ತು.
ಹಾ.
ಈ ಮೂರು ಪಟ್ಟಾದ ಬಳಕ ಮಾಳಿಂಗರಾಯ ಹುಟ್ಟಿ ಬಂದನ. ಅವಾಗ ಗುರು ಶಿಷ್ಯರ ಕೂಡ್ಯಾರ. ಇಷ್ಟೇ ನಿನ್ನ ಪ್ರಶ್ನೆಗೆ ಉತ್ತರ.
ಹೌದೌದಲ್ಲ.
ಇದನ್ನ ಬಿಟ್ಟು ಯಾವುದೇನೇ ಇಲ್ಲ.
ಏ ಏನೂ ಇಲ್ಲಪ್ಪ, ಇದ್ರ ಹೇಳ್ಬೋದಲ್ಲ, ಅಣ್ಣವ್ರು ದೊಡ್ಡವ್ರದಾರ.
ಆ ಮತ್ತ ಹಂಗ ಏನಾರ ಇತ್ತಪ್ಪ ಅಂತಂದ್ರ ಮುಂದಿನ ಸಂಧಿಗೆ ಅಣ್ಣ ಹೇಳಬಹುದು.
ಹೌದಲ್ಲ.
ಅದಕ್ಕೆ ಇರ್ಲಿ ತಮ್ಮ.
ಹೌದ್.
ಮತ್ತ ಇನ್ನೊಂದು ಎಲ್ಲಾ ದೈವದ ಅಪ್ಪಣೆಯನ್ನ ತಗೊಂಡ ಹಾಲ ಮತದ ಸಿದ್ಧಾಟಿಗೆ ಹಾಲ ಮತದೊಳಗೆ ಪ್ರಶ್ನೆ ಕೇಳ್ಯಾರ ಅವ್ರು.
ಏನು ಏನಂತ ಕೇಳಿದ್ರು?
ಏನ ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ, ಆ ನನ್ನಪ್ಪ ಬೀರದೇವರ ಗೋಡಾಗೆರೆ ಗುಡ್ಡದೊಳಗ ಹೆಂಗ ಹಗಲು ಹನ್ನೆರಡು ವರ್ಷ ಇರಳು ಹನ್ನೆರಡು ವರ್ಷ ತಪಸ್ಸರೆ ಮಾಡ್ಯಾನ ನೋಡು, ಹಂಗ ಮಾಳಿಂಗರಾಯನು ಒಂದು ಜಾಗದೊಳಗ ತಪಸ್ಸರೆ ಮಾಡ್ಯಾನ.
ಏನ್ರಿ? ಹಾ. ಹೌದು. ಹಾ.
ಮಾಳಿಂಗರಾಯ ಹನ್ನೆರಡು ವರ್ಷ ತಪಸ್ಸರೆ ಮಾಡುವಂತ ಸಂದರ್ಭದಾಗ ಮಾಳಿಂಗರಾಯನ ಕುರಿಗಳು ಯಾರ ಕೈದರು ಮತ್ತ ಮಾಳಿಂಗರಾಯ ಯಾಕ ತಪಸ್ಸರೆ ಮಾಡ್ದ, ಎದರ ಸಲುವಾಗಿ ತಪಸ್ಸರೆ ಮಾಡ್ದ ಅಂತ ಕೇಳಿದ್ರ ಅವರು.
ಹೌದ. ಏ ಭಾರಿ ಕೇಳಾರಲ್ಲ ಬಾಬಾ ಪ್ರಶ್ನೆ.
ಅಣ್ಣಾಜಿ ಅವರ ನಿಮಗ್ ಒಂದೇ ಒಂದು ವಿನಂತಿ ಮಾತೈತಿ.
ಏನ್ರಿ ಮಾತ?
ಇಲ್ಲಿವರೆಗೂ ಹಾಡ್ಕೋತ ನಾವು ಬಂದೀವಿ ಕರೆ, ಯಾವ್ದು ಯಾರದು ಬಾಯಿಲೇನು ನಾ ಮಾಳಿಂಗರಾಯ ತಪಸ್ಸರೆ ಮಾಡ್ಯಾನಂತೇಳಿ ನಾ ಕೇಳಿಲ್ಲ.
ಏ ನಮ್ಗೆ ಗೊತ್ತೂ ಇಲ್ಲಪ್ಪ ಇದನ್ನ.
ಆ ಸಿದ್ಧಾಟಿ ರೂಪದಾಗ ಯಾವುದೇ ಹಿರಿಯರು ಇದು ಮಾಳಿಂಗರಾಯ ತಪಸ್ಸರೆ ಮಾಡ್ತೇಳಿ ಹೇಳ್ಕೊತ ಬಂದಿಲ್ಲ.
ಹಾ.
ಮತ್ತು ನೀವು ಎಲ್ಲಾರ ಬುಕ್ನ ತಕ್ಕೊಂಡು ಕೂತಿದ್ರಪ್ಪ ಅಂತಂದ್ರ ಬುಕ್ಕಿಗೆ ನಾವು ನಂಬೋರಲ್ಲ.
ಹೌದೌದು, ಅಣ್ಣಗೆ ಏನ್ರಿ ಮತ್ತೆ ಸಿದ್ಧಾರ್ಥ ಒಳಗೆ ಗೊತ್ತಿತ್ತಂದ್ ಹೇಳ್ಬೋದಲ್ಲ, ನಾವು ಕೇಳಿ ಮುಂದ್ ಮುಂದಿನ ಊರಾಗ ಹೇಳೋಲ್ಲ.
ಯಾಕಪ್ಪ ಅಂತಂದ್ರ ಬೀರದೇವರು ತಪಸ್ಸರೆ ಮಾಡ್ಯಾನ ಅಂತಕ್ಕಂಥದ್ದು ಇಷ್ಟು ನಮಗ್ ಗೊತ್ತದ.
ಹಾ. ಹೌದು,
ಮಾಳಿಂಗರಾಯ ತಪಸ್ಸರೆ ಮಾಡ್ಯಾನಂತ ನೀವ್ ಏನಂದಿರಲ್ಲ, ಇಲ್ಲಿವರೆಗೂ ನಾವು ಯಾರ ಬಾಯಿದಿಂದ ಕೇಳಿಲ್ಲ, ನಿಮ್ಮ ಬಾಯಿದಿಂದ ನಾವು ಫಸ್ಟ್ ಕೇಳಿದೇವಿ, ನೀವೇ ಆ ಪ್ರಶ್ನೆಗೆ ಉತ್ತರ ಹೇಳಿಬೇಡಿ.
ನಮಗ್ ಗೊತ್ತೂ ಇಲ್ಲ. ಹೌದೌದಲ್ಲ, ನಾವು ಕೇಳ್ತೇವಿ.
ಯಾಕಪ್ಪ ಅಂತಂದ್ರ ಇದು ಇಲ್ಲಿವರೆಗೂ ನಾವು ಯಾರ ಬಾಯಿಲೇನೋ ಈ ಪ್ರಶ್ನೆನ ನಾವು ಕೇಳಿಲ್ಲ.
ಹೌದು.
ಸತ್ಯವಾದ ಮಾತು ಇವತ್ತಿನ ದಿವಸ ಮಾತಾಡಬೇಕಾಗ್ಯದ ಅಷ್ಟೇ.
ಹೌದೌದಲ್ಲ.
ಆ ಎಲ್ಲಿ ತಪಸ್ಸರೆ ಮಾಡಿದ್ರು, ಎದ್ರ ಸಲುವಾಗಿ ಮಾಡಿದ್ರು, ಅವ್ರ ಕುರಿಗಳು ಯಾರ ಕೈದ್ರು ನೀವೇ ಹೇಳ್ರಿ, ನಮಗಂತೂ ಈ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅಂತಕ್ಕಂಥ ಮಾತು ಹೇಳೋದದ.
ಹೌದೌದಲ್ಲ, ನೇರವಾಗಿ ಹೇಳ್ಬಿಡುದು.
ಆ ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕೆ ಕೇಳ್ಕೊತೇನೆ.
ಏನಂತ?
ಆ ಸರಸ್ವಾಡಿ ಕಲಾವಂತರು ಪ್ರಶ್ನೆ ಕೇಳ್ಯಾರ, ಹೊಳ್ಳಿ ನೀವು ಹಾಲು ಮತ್ತು ಸಿದ್ಧಾಟಿಗೆ ರೂಪದೊಳಗ
ಹೌದು. ಹಾ, ಪ್ರಶ್ನೆ ಕೇಳತ್ತೇಳಿ ಎಲ್ಲಾರು ಟಾಳಿ ಕೊಟ್ಟಿ ಅಂದ್ರ ಹೊಡ್ರಿಪ್ಪ, ಟಾಳಿ ಹೊಡ್ರಿ ಅಪ್ಪ, ಇಬ್ಬರ್ರಿ ಹೊಡ್ರಿ.
ಅವರಿಗೆ ಪ್ರಶ್ನೆ ಕೇಳೋದಾದ್ರಿ.
ಹಾ,
ಹಾಯ್ ಹೊಡೆದಳು
ಅವಾಗ ಹೊಡ್ದಕ್ರಿ ನೀವು ಅಪ್ಪೋಳಿಗೆ ಏನಾಗ್ಯದ?
ಇರ್ಲಿ.
ಆ ಯಾಕ?
ಯಾಕಪ್ಪ ಅಂತಂದ್ರ ತಮ್ಮ, ನಮ್ಮ ಅಣ್ಣನ ಬಳಗದವರಿಗೆ ಒಂದೇ ಒಂದು ತಿಳಿವಂಗ ಸಿದ್ಧಾಟಿಗೆ ರೂಪದೊಳಗ ಪ್ರಶ್ನೆ ಕೇಳೋದ.
ಏನು ಸಣ್ಣ ಪ್ರಶ್ನೆ ಕೇಳುವ.
ಏನು ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ, ಆ ಪದಮಗೊಂಡ ಮಾನ್ಯದ ಹೊಲಕ್ಕ ನೇಗಿಲು ಹೊಡಿಲಕ್ಕ ಹೋದ.
ಏನ್ರಿ? ಏ ಹೋದ್ರಲ್ಲ,
ಮಾನ್ಯದ ಹೊಲಕ್ಕ ನೇಗಿಲು ಹೊಡಿಲಕ್ಕ ಹೋದ ಸಂದರ್ಭದಾಗ ಅಪ್ಪ ಆದಿಗೊಂಡ ಒಂದು ಮಾತು ಹೇಳಿದ ಮಗನಿಗೆ, ಆ ಮಾನ್ಯದ ಹೊಲದಾಗ ಎಲ್ಲ ನೇಗಿಲು ಹೊಡಿಕರೆ ಆ ಹೊಲದೊಳಗ ಒಂದು ಮೂರು ಕಣ್ಣಿನ ಹುತ್ತದ ಹುತ್ತಿಗೆ ನೇಗಿಲು ಹಚ್ಚಲಕ್ ಹೋಗಬೇಡ ಅಂತೇಳಿ ಆದಿಗೊಂಡ ಅಪ್ಪ ಹೇಳ್ದ.
ಏನಂತ್ರಿ? ಮಾತ್ರ ಹೌದ್.
ಆಯ್ತಂತ ತಿಳ್ಕೊಂಡ ಅಪ್ಪನ ಮಾತು ಕೇಳಿ ಮಾನ್ಯದ ಹೊಲದಾಗ ಪದಮಗೊಂಡ ನೇಗಿಲು ಹೊಡೆದ ದಂಡಿಗೆ ಬಂದ ನಿತ್ತ.
ಏನು? ಹೌದು.
ದಂಡಿಗೆ ಬಂದ ನಿತ್ತು ವಿಚಾರ ಮಾಡ್ತಾನ, ನನ್ನ ಅಪ್ಪರೇ ಈ ಮೂರು ಕಣ್ಣಿನ ಹುತ್ತಿಗೆ ನೇಗಿಲು ಹಚ್ಚಬೇಡ ಅಂದಾನ.
ಏನಂತ್ರಿ? ಹೌದು ಹೌದಲ್ಲ.
ಇದ್ರ ಒಳಗೆ ಏನು ಮರ್ಮದ ನಾನು ನೋಡ್ಬೇಕಂತ ತಿಳ್ಕೊಂಡ ಅಪ್ಪನ ಮಾತು ಮೀರಿ ಹುತ್ತಿಗೆ ನೇಗಿಲ ಹಚ್ಚಿಬಿಟ್ಟ.
ಹೌದು.
ಆ ಹುತ್ತಿನೊಳಗಿನ ಬನ್ನಿಗೆ ಸಾವಿರ ಭಾಗ್ಯ ಎಲ್ಲ ಹೊರಗೆ ಬಂದು ಅದೇ ಬನ್ನಿಗೆ ಸಾವಿರ ಭಾಗ್ಯ ಕೈಕೋತ ನನ್ನಪ್ಪ ಪದಮಗೊಂಡ ಎಲ್ಲಿಗೆ ಹೋದ?
ಹಾ
ಬಾಗಿ ಬಂಕಾಪುರ ಸೀಮೆ ಒಳಗೆ ಹೋದ.
ಹೌದೌದಲ್ಲ.
ಇಲ್ಲಿ ಏನು ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ, ಇದಕ್ಕಿಂತ ಮೊದಲ ಯಾರಪ್ಪ ಅಂತಂದ್ರ ಪದಮಗೊಂಡ ಜಿಂಕಾದೇವಿ ನನ್ನ ಮದುವೆಯಾಗ್ಯಾನ ಎಲ್ಲಿ?
ಏನ್ರಿ ಇಲ್ಲಿ? ಹಾ ಹೌದ್.
ಜಾಗ್ರತ ಪುರದೊಳಗ.
ಹಾ
ಜಿಂಕಾದೇವಿ ನನ್ನ ಮದುವೆಯಾಗುವಂತ ಸಂದರ್ಭದಾಗ ಊರಿನ ಹಿರಿಯರೆಲ್ಲ ಕೂಡಿಕೊಂಡ ಆ ಯಾರಿಗಪ್ಪ ಅಂತಂದ್ರ ಪದಮಗೊಂಡಗ ಮತ್ತು ಜಿಂಕಾದೇವಿಗೆ ಅರಿಶಿನ ಹಚ್ಚಿ ಮದುವೆ ಮಾಡ್ಯಾರ.
ಏನು? ಹೌದೌದಲ್ಲ.
ಇದು ಇಲ್ಲಿಗೆ ಮುಗಿತ, ಅರಿಶಿನ ಹಚ್ಚಿ ಇಲ್ಲಿ ಮದುವೆ ಮಾಡ್ಯಾರ.
ಹೌದೌದಲ್ಲ.
ಬಾಗಿ ಬಂಕಾಪುರ ಸೀಮೆ ಒಳಗ ಹೋಗಿ ಗಂಧ ರಾಕ್ಷಸಿ ಮಗಳು ಚುಮಳಾದೇವಿ ನನ್ನ ಪದಮಗೊಂಡ ಮದುವೆಯಾಗ್ಯಾರ.
ಹಾ ಅಲ್ಲಿನೂ ಹೌದೌದಲ್ಲ.
ಚುಮಳಾದೇವಿ ನನ್ನ ಮದುವೆ ಆಗುವಂತ ಸಂದರ್ಭದಾಗ ಅಲ್ಲಿ ಅರಿಶಿನ ಹಚ್ಚಾರೋ ಅಥವಾ ಇಲ್ಲೋ?
ಹಚ್ಚಿದ್ರಂದ್ರ
ಹಚ್ಚಿದ್ರಪ್ಪ ಅಂತಂದ್ರೆ ಯಾರ ಹಚ್ಚಿದ್ರು ಅದು ಅರಿಶಿನ ಎಲ್ಲಿದಿಂದ ಬತ್ತು, ಮತ್ತ ಹಚ್ಚಿಲ್ಲಪ್ಪ ಅಂತಂದ್ರೆ ಯಾಕೆ ಹಚ್ಚಿಲ್ಲ ಅಂತಕ್ಕಂಥದ್ದು ಇದೊಂದು ಪ್ರಶ್ನೆ.
ಹಾ ಸಣ್ಣ ಪ್ರಶ್ನೆ ಹೇಳ್ತಾರ ಅಣ್ಣವರು.
ಯಾಕಪ್ಪ ಅಂತಂದ್ರ ಮೇನ ಲಗ್ನಕ್ಕ ಅರಿಶಿನ ಕಾರ್ಯ ಅಂತಕ್ಕಂಥದ್ದು ಮುಖ್ಯವಾಗಿ ಐತಿ.
ಹೌದು. ಹಾ ಮೇಲ್ ಬೇಕಾಗ್ತದ ಅದು.
ಅರಿಶಿನ ಕಾರ್ಯನೇ ಮುಖ್ಯವಾಗಿ ಐತಿ. ಯಾರು ಹಚ್ಚಿದ್ರು ಎಲ್ಲಿದಿಂದ ಬತ್ತು, ಹಚ್ಚಿಲ್ಲಪ್ಪ ಅಂತಂದ್ರೆ ಯಾಕೆ ಹಚ್ಚಿಲ್ಲ ಅಂತಕ್ಕಂಥದ್ದು ಇದೊಂದು ಸಣ್ಣ ಪ್ರಶ್ನೆ ಐತಿ ತಮ್ಮ.
ಹೌದ್. ಹೌದ್.
ಹೇಳ್ತಾರ ಅಂತಕ್ಕಂಥ ಆತ್ಮವಿಶ್ವಾಸ ನಾವಿಟ್ಟುಕೊಂಡ ಈಗ ಬಾಳೆನು ಮಾತಾಡಿ ಬಾಳ ಹೇಳಿ ದೈವಿಕ ವಜ್ಜೆ ಆಗ್ಲಾರ್ದಂಗ ಯಥಾ ಪ್ರಕಾರ ಚಾಲ ಹಾಡಿ ನಮ್ಮ ಅಣ್ಣನ ಬಳಗದವರಿಗೆ ಪಾಳೆ ಕೊಡು.
ಹೌದ್. ಏನ್ ಮಾಡ್ಬೇಕತ್ತೀರಿ?